ಸೊ ಬೆಳಗ್ಗೆ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೂ.
ಸೊ ಗೈಸ್, ಇವತ್ತು ಫ್ಲವರ್ಸ್ ಕಡೆಗೆ ಬಂದೀವಿ, ಆದ್ರೆ ನಿಮಗೊಂದು ಸ್ಪೆಷಲ್ ಟ್ರೀಟ್ ಐತಿ.
ಇಲ್ಲಿ ನೋಡ್ರಿ ಟೊಮೆಟೊ ಹಣ್ಣು ಇದಕ್ಕೊಂಥರ ಸ ಸ್ವಲ್ಪ ಆಗ್ಲಿಕ್ಕತ್ತವ ಈಗ.
ಇಲ್ಲಿ ಬರ್ರಿ, ನಿಮಗೂ ಒಂದು ಫ್ರೂಟ್ ತೋರಿಸ್ತೀವಿ. ಸಿಕ್ಕಾಪಟ್ಟು ಬಂದು ಒಮ್ಮೆ. ಆದ್ರೆ ಇವು ಏನು?
ಹಾಮ ಹಣ್ಣು ಅವನು
ಎದುರ್ದು ಎದುರ್ದು
ಹ್ಞೂ ಅವಕ್ಕ ಬೇರೆ ಯಾವುದೋ ಹಣ್ಣು ಅಂತಾರಮ್ಮ, ಕರಾಳೆ ಹಣ್ಣು ಅಂತಾರೆ ಅವಕ್ಕ, ನಿಂಗೆ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ಸೊ ಇದು ಒಂದು ಅರಳಿದೆ ಇವತ್ತು. ಫ್ಲವರ್ಸ್ ಐತಲ್ಲ, ಇಲ್ಲಿನೂ ಅಷ್ಟೇ ಒಂದಿಷ್ಟು ಫ್ಲವರ್ಸ್ ಬಂದಿದಾವೆ. ಸ್ವಲ್ಪ ಬೆಳಗ್ಗೆ ಬೆಳಗ್ಗೆ ಹೂವು ಮತ್ತು ಏನೆಲ್ಲ ಆಗಿದಾವಲ್ಲ ಅದನ್ನು ಮಾತ್ರ ತೆಗಿಯಕತ್ತೀನಿ ನಾನು. ಹಾಂ, ಇಲ್ಲಿ ನೋಡ್ರಿ, ಸೊ ಇವು ಅಷ್ಟೇ ಫುಲ್ ಅರಳೆ ಹೂವು. ಈ ಸತಿ ಅಂತೂ ಫುಲ್ ಅರಳೆವ. ಅಲ್ಲಿ ಇನ್ನೊಂದು ಸ್ಟಿಕ್ ಬರ್ಲಿಕ್ಕತ್ತದ ನೋಡ್ರಿ ಇಲ್ಲಿ. ಸ್ವಲ್ಪ ವಾತಾವರಣ ಚೆನ್ನಾಗಿದ್ರೆ ಇವು ಹೂವು ಮಸ್ತಾಗಿ ಹಿಂಗೆ ಅರಳುತ್ತೆ.
ಅಮ್ಮ ಮಮ್ಮ,
ಹಾಂ ಹಾಂ,
ಇದು ಹಣ್ಣು ತಿನ್ಲ?
ಯಾವುದಮ್ಮ?
ಇಲ್ಲಿ ಬಾ.
ಬೇಡವು, ಇನ್ನೂ ಹಣ್ಣಾಗಿಲ್ಲ.
ಮತ್ತೆ ಯಾವಾಗ ಹಣ್ಣಾತ?
ಹ್ಞೂ ನಡಿ.
ಬಾ, ನಿಮ್ಮ ನಮ್ದು ಟೀ ಟೈಮ್ ಬರ್ತ ನೋಡ್ರಿ.
ಸೊ ಬರ್ರಿ, ಇವತ್ತು ಬೇರೆ ಕಡೆನೂ ಎಲ್ಲೆಲ್ಲಾಗಿದೆ ಅಂತ ತೋರಿಸ್ತೀನಿ. ಮಾರ್ನಿಂಗ್ ಗ್ಲೋರಿ ಮತ್ತು ಎಲ್ಲ ಚೆನ್ನಾಗಿ ಹೂ ಬರ್ಲಿಕತ್ತಾವ. ಆದ್ರೆ ಮಳೆ ಇಲ್ಲ, ಮಳೆ ಫುಲ್ ಕಮ್ಮಿ ಆಗಿದೆ. ಕಾಯಿ ನೋಡ್ರಿ, ದಿನ ದಿನ ತೋರಿಸ್ತಾ ಇರ್ತೀನಿ ನಿಮ್ಗೆ. ಇದಕ್ಕೆ ಮಿಲಿ ಬಗ್ಸ್ ಆಗಿದ್ವು. ಸೊ ಬೆಳಗ್ಗೆ ನಾನು ನೀರು ಹಾಕಿ ಒಂದಿಷ್ಟು ಇದನ್ನು ಇದನ್ನು ಹಾಕಿದ್ದೀನಿ,
ಅಕ್ಕಿ ಅಕ್ಕಿ ಏ ತಳಗಿ
ಲೈಸೋಲ್ ಸ್ಪ್ರೇ ಎಲ್ಲ ಹಾಕೀನಿ. ಸೊ ಇದೊಂದು ಹೂವು ಅರಳೋದು ಇವತ್ತು, ರೆಡ್ ಕಲರ್ ದೊಡ್ಡದು. ಆಮೇಲೆ ಈ ಗಿಡದಾಗ ನೋಡ್ರಿ ಸಿಕ್ಕಾಪಟ್ಟೆ ಮಗ್ಗಿ ಬಂದವು, ಸ್ಟಾರ್ಟ್ ಆಗಿದೆ ಇವಾಗ ನೋಡ್ಬೋದು ನೀವು ಎಷ್ಟೊಂದು ಹೂಗಳಿಗೆ ಬರ್ತಾವಂತ. ಇದಕ್ಕೆ ಮೇನ್ ಮಳೆ, ಮಳೆ ಬಂದ್ರೆ ಅಷ್ಟೇ ಚಂದ ಹೂವು ಬರ್ತಾವೆ. ಇಲ್ಲಿ ಮಾರ್ನಿಂಗ್ ಗ್ಲೋರಿ. ಆಮೇಲೆ ಇನ್ನು ಬೇರೆ ಹೂಗಳು ಯಾವ ಬಂದವಂದ್ರೆ ಈಗ ಇವು ಹೂವನ್ನು ಬರ್ಲಿಕ್ಕೆ ಇದ್ರ ಪಕ್ಕ ಬಂದು ನಿಂತರೆ ಸಾಕು, ಸಾಯಂಕಾಲಿಂದ ಘಮ ಘಮ ಫುಲ್ ಘಮ ಇರುತ್ತೆ ಇದ್ರದ್ದು, ಚೆನ್ನಾಗಿರುತ್ತೆ.
ಗಾಯ್ಸ್ ನೋಡ್ರಿ.
ಇದಕ್ಕೆ ಜಾಜಿ ಹೂವು ಅಂತಾರೆ ಕೆಲವೊಬ್ಬರು. ಇನ್ನು ಇದೊಂದು ಅರಳುತ್ತೆ, ಇದೊಂದು ಅರಳುತ್ತೆ ಇವತ್ತು. ಸೊ ತೋರಿಸಿದ್ನಲ್ಲ ನಿಮ್ಗೆ. ಸೊ ಇವು ಮತ್ತು ಹೊಸ ಹೂವು. ಇದನ್ನು ಸೀಡ್ಸ್ ಆಗ್ಲಿಕ್ಕೆ ಬಿಡ್ಲಿಕ್ಕತ್ತೀನಿ ನೋಡ್ರಿ ನಾನು. ಸೀಡ್ಸ್ ಆಗಲಿ, ಸೀಡ್ಸ್ ಆದ್ರೆ ನಾನು ಮತ್ತೆ ಇದೇ ಪಾಟಿಗೆ ಹಾಕಿದರೆ ಇಲ್ಲಿ ಜಲ್ದಿ ಮಲ್ಟಿಪ್ಲೈ ಆಗ್ತಾವಂಥೇಳಿ ನಿಮ್ಗೆ ಹೇಳಿದ್ದೆ ಲಾಸ್ಟ್ ಟೈಮ್ ನಾನು. ಆಮೇಲೆ ಜಲ್ ಕುಂಬ ಒಂದಾಗಿದೆ ನೋಡ್ರಿ ಇವತ್ತು, ಜಲ್ ಕುಂಬ.
ಆದರೆ ಒಂದು ಇವಾಗ ಏನಾಗ್ಬಿಡ್ತು ಅಂದರೆ ಫ್ರೆಂಡ್ಸ್, ಇದು ಮನೆ ಖಾಲಿ ಮಾಡೋಂಥ ಪರಿಸ್ಥಿತಿ ಬಂತು. ಹಣ್ಣು ನೋಡಿರಿ, ಭಾಳ ಅಂದರೆ ಭಾಳ ನನಗಂತೂ ಇದಾಗ್ಲಿಕ್ಕತ್ತದ, ಆದ್ರೆ ಮಾಡಲೇಬೇಕು, ಅನಿವಾರ್ಯ, ಮಾಡೋಣ. ಸೊ ಟೋಟಲ್ಲು ಮಲ್ಬೇರಿ ಇವತ್ತು ಚೆನ್ನಾಗಿ ಬಂದವ ನೋಡಿರಿ, ಮಲ್ಬೇರಿ ಹಣ್ಣು. ಹ್ಞೂ ಸೊ ಎಷ್ಟು ರೆಡ್ ಆಗಿದಾವ, ಆಲ್ಮೋಸ್ಟ್ ಬ್ಲ್ಯಾಕ್ ಆಗಿದ್ದು ಮಾತ್ರ ತೆಗಿಬೇಕಂತ ಅಂದ್ಕೊಂಡು ನಾನು. ತೆಗಿಬೇಡ, ಬ್ಲ್ಯಾಕ್ ಆಗಿಲ್ಲ ಬಿಡು, ನಾಳೆ ತೆಗಮ್ಮ. ಸ್ವಲ್ಪ ರೆಡ್ ಇದಾವ, ರೆಡ್ ಆಗಿದ್ದು ಇನ್ನೂ ಸಿಕ್ಕಾಪಟ್ಟೆ ಅದಾವ. ಇವೆಲ್ಲ ನಾಳೆ ಬ್ಲ್ಯಾಕ್ ಆಗ್ತಾವೆ. ಸೊ ಬ್ಲ್ಯಾಕ್ ಆಗಿವು ಅಷ್ಟೇ ನಾನು ಇಲ್ಲಿ ತೆಗ್ದೀನಿ. ಇಲ್ಲಿಟ್ಟು ನೋಡೋಣ. ಹಾಂ, ಈಕೆ ಒಂದು ಎರಡು ಕಡ್ದಾಳೆ. ಹ್ಞೂ ಸೊ ಟೋಟಲ್ ಎಷ್ಟು ಮಲ್ಬೇರಿ ಹಣ್ಣು ಬಂದವು. ಮಲ್ಬೇರಿ ಗಿಡ ಹಾಕಿದರೆ ಒಳ್ಳೇದು.
ಇರ್ಬಿ ಇರು.
ಹ್ಞೂ ಅದರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿ ಹಣ್ಣು ಬಿಡ್ತಾವೆ. ನಾನು ನಿಮಗೆ ನಾ ಹೇಳಿದ್ನಲ್ಲ ಲಾಸ್ಟ್ ವೀಡಿಯೋನಾಗ, ಇಲ್ಲಿ ನೋಡ್ರಿ, ಈ ಗಿಡ ಅಂತೂ ಫುಲ್ಲು ಬಾಗಿ ಇದು ಬಿದ್ದೋಗ್ಬಿಟ್ಟದ. ಇದು ಫುಲ್ ಏನಿಲ್ಲ ಇದು ಗಿಡದಲ್ಲಿ. ಇಲ್ಲಿ ನೋಡ್ರಿ ಹೆಂಗೆ ಅಳ್ ಅಳಾಡತ್ತಂತ. ಇದನ್ನು ತೆಗೆದು ನಾನು ಸಣ್ಣ ಸಣ್ಣ ಪಾಟ್ನಾಗ ಈಗ ಶಿಫ್ಟ್ ಮಾಡ್ಕೋಬೇಕು, ಮಾಡ್ಕೊತೀನಿ. ಯಾಕಂದರೆ ಇವಾಗ ನಾನು ಖಾಲಿ ಮಾಡಬೇಕಲ್ಲ, ಖಾಲಿ ಮಾಡೋ ಅಂಥ ಇದ್ರಲ್ಲಿ ಸಣ್ಣ ಸಣ್ಣ ಪಾಟ್ನ ಹಾಕ್ಕೊಂಡು ಖಾಲಿ ಮಾಡಿಕೊಂಡು ತೊಗೋಬೇಕು ಈಗಷ್ಟೇ. ನನ್ನ ಅಲ್ಲಿ ಸೈಟಲ್ಲಿ ಇದಾವಲ್ಲ, ಅಲ್ಲಿ ಪಕ್ಕ ಪಕ್ಕ ನಾನು ಇದರಲ್ಲಿ ಇಟ್ಕೋತೀನಿ ಜಾಗದಲ್ಲೆಲ್ಲ. ಆಮೇಲೆ ಈ ಸತಿ ಈ ಅಡೇನಿಮ್ನಾಗ ಎಲ್ಲ ಕಲರ್ ಒಟ್ಟಿಗೆ ಅರಳ್ತಾವೆ ನೋಡ್ರಿ, ಎಲ್ಲ ಮ ಒಟ್ಟಿಗೆ ಮಗ್ಗಿ ಬಂದವಲ್ಲ. ಸೊ ಯಾವ್ಯಾವ ಪ್ಲ್ಯಾಂಟ್ ಏನಂತ ಹೇಳಿ ನಂಗೆ ಇಷ್ಟು ಗೊತ್ತಾಗುತ್ತಾ. ಸೊ ಇದು ಒಂದು. ಸೊ ಬೆಳಗ್ಗೆ ಬೆಳಗ್ಗೆ ಗಾರ್ಡನು, ಪಕ್ಷಿಗಳು ಎಷ್ಟೊಂದು ಇದಾವೆ ಇಲ್ಲಿ ಪಕ್ಷಿ.